ಸರ್ಕಾರಿ ಶಾಲೆಯ ಶಿಕ್ಷಕಿಯೊಬ್ಬಳು ವಿದ್ಯಾರ್ಥಿಯೊಬ್ಬರಿಗೆ ಕೋಲಿನಿಂದ ಹಾಕಿರುವ ಕಾರಣ ವಿದ್ಯಾರ್ಥಿಯ ಕಣ್ಣು ಕಳೆದುಕೊಂಡಿರುವ ಘಟನೆ ಚಿಂತಾಮಣಿ ತಾಲೂಕು ಯಗವಕೋಟೆ ಸರ್ಕಾರಿ ಶಾಲೆಯಲ್ಲಿ ನಡೆದಿದ್ದು, ತನ್ನ ಮಗ ಕಣ್ಣು ಕಳೆದುಕೊಳ್ಳಲು ಕಾರಣರಾದ ಶಿಕ್ಷಕಿ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗೆ ಚಿಕ್ಕ ವಯಸ್ಸಿನಲ್ಲೇ ಕಣ್ಣು ಕಳೆದುಕೊಂಡಿರುವ ಬಾಲಕ ಮಗನಿಗೆ ನ್ಯಾಯ ಕೊಡಿಸುವಂತೆ ಕಣ್ಣೀರಿಡುತ್ತಿರುವ ಪೋಷಕರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿಂತಾಮಣಿ ನಗರದ ಬಿಇಒ ಕಚೇರಿ ಮುಂದೆ. ಇಷ್ಟಕ್ಕೂ ಈ ಬಾಲಕನ ಹೆಸರು ಯಶವಂತ್. ಸದ್ಯ ಯಗವಕೋಟೆ ಸರ್ಕಾರಿ ಶಾಲೆಯಲ್ಲಿ ಎರಡನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮದ ನಟರಾಜ್ ಹಾಗೂ ಅಂಜಲಿ ದಂಪತಿಗಳ ಎರಡನೇ ಮಗ. ಯಗವಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸದ್ಯ ಎರಡನೇ ತರಗತಿಯ ವಿದ್ಯಾರ್ಥಿ. ಒಂದನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುವ ವೇಳೆ ತನ್ನ ಮಾತು ಕೇಳಲಿಲ್ಲ ಎಂದು ಹೇಳಿ ಶಾಲೆ ಟೀಚರ್ ಸರಸ್ವತಿ ಕುಳಿತ ಜಾಗದಿಂದ ಕೋಲು ಬೀಸಿದ್ದಾರೆ. ಇದರ ಪರಿಣಾಮ ನೇರವಾಗಿ ಕೋಲು ಕಣ್ಣಿಗೆ ಬಿದ್ದಿದ್ದು, ಬಾಲಕ ಯಶವಂತ್ ಬಲಕಣ್ಣು ಕಳೆದುಕೊಂಡಿದ್ದಾನೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಇದುವರೆಗೂ ಮೂರು ಬಾರಿ ಶಸ್ತ್ರಚಿಕಿತ್ಸೆ ಮಾಡಿಸಿದರೂ ಕಣ್ಣು ಬಂದಿಲ್ಲ. ಇರುವ ಇನ್ನೊಂದು ಕಣ್ಣು ಸಹ ಅಪಾಯದಲ್ಲಿದೆ ಎಂದು ವೈದ್ಯರು ಹೇಳಿದ್ದು, ಇದರಿಂದ ಪೋಷಕರಿಗೆ ದಿಕ್ಕು ತೋಚದಂತಾಗಿದೆ. ಶಿಕ್ಷಕಿ ಸರಸ್ವತಿ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದರೂ ಪೊಲೀಸರು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದು, ಶಿಕ್ಷಕಿ ರಾಜಕೀಯ ಪ್ರಭಾವ ಬಳಸಿ ಪ್ರಕರಣ ಮುಚ್ಚಿ ಹಾಕುವ ಯತ್ನ ನಡೆಸಿದ್ದಾರೆ. ಇದರಿಂದ ವರ್ಷದಿಂದ ಪೊಲೀಸ್ ಠಾಣೆ, ಬಿಇಒ ಕಚೇರಿ ಸುತ್ತಾಡಿ ಕೊನೆಗೆ ಶುಕ್ರವಾರ ಬಿಇಒ ಕಚೇರಿ ಬಳಿ ತನ್ನ ಮಗುವಿಗೆ ನ್ಯಾಯ ಕೊಡಿಸುವಂತೆ ಕಣ್ಣೀರು ಹಾಕಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಬಿಇಒ ಘಟನೆಯ ಬಗ್ಗೆ ತನಿಖೆ ನಡೆಸುವುದಾಗಿ ತಿಳಿಸಿದ್ದಾರೆ. ಒಟ್ಟಾರೆ ಬಾಳಿ ಬದುಕಬೇಕಾದ ಮಗುವಿಗೆ ಚಿಕ್ಕ ವಯಸ್ಸಿನಲ್ಲಿ ಕಣ್ಣು ಕಳೆದುಕೊಂಡಿದ್ದು, ಮುಂದೇನು ಮಾಡಬೇಕೆಂದು ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಈಗಲಾದರೂ ಮೇಲಾಧಿಕಾರಿಗಳು ಶಿಕ್ಷೆಯ ಪೈಶಾಚಿಕ ಕೃತ್ಯಕ್ಕೆ ತಕ್ಕ ಶಿಕ್ಷೆ ಕೊಡಿಸ್ತಾರೋ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಅವಾಗಿಂದ ಕಣ್ಣು ನೋವಿಲ್ವಾ? ಆಯ್ತಾ? ಹಾಸ್ಪಿಟ್ಲಿಗೆ ಹೋಗಿದ್ರಾ? ಕರ್ಕೊಂಡೋಗಿದ್ರಮ್ಮ ಹಾಸ್ಪಿಟ್ಲಿಗೆ ಅವಾಗ?
ಎಲ್ಲ ಇದೆ ನೋಡಿ ಮೇಡಮ್.
ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ ನೋಡಿ ಮೇಡಮ್.
ಇಲ್ಲಿದೆ ನೋಡಿ.
ಸ್ಕೂಲಿಂದ ಕರ್ಕೊಂಡು
ಅವ್ರು ಕೇಳಿದ್ರೆ ನಮ್ಗೆ ಏನು ಗೊತ್ತಾಗುತ್ತೆ?
ನಟರಾಜ್ ಅವರೇ, ನಿಂತ್ಕೊಂಡೆಲ್ಲ ಎಕ್ಸ್ಪ್ಲೈನ್ ಮಾಡಿ.
ఇది ఉండు ఉండు ఉండు, కూకోని ఉండు, కూకో నటరాజ్.
ಅದು ಕೊಡ್ಬೇಕಲ್ಲ ಹುಡುಗನ್ ಕೇಳಿದ್ರೆ ಹುಡುಗನಿಗೆ ಏನು ಗೊತ್ತಾಗ್ತದೆ?
కూకో కూకో, అట్లా చెప్పు.
ಹಾಸ್ಪಿಟಲ್ದಲ್ಲಿ ಹೇಳಿ. ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, Namaste, bonjour. Welcome to Shakya Global Academy. My Myself, Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.
ಬನ್ರಿ ಅಧ್ಯಕ್ಷ.
ఒక ఏడాది అయిందా?
6 నెలలు ఇంకా మేము తిరుగుతానే ఉన్నాం మేడం హాస్పిటల్కి.
హెడ్ మాస్టర్ కా?
మేడం, నేను పోయి అడిగినాం, అకస్మాత్తుగా ఇదే ఇదే అని చెప్పింది. మళ్ళీ అడుగుతా ఉంటే ఇప్పుడు మాకు దానికి సంబంధం లేదు, ఏమైనా ఇది చేయకపోతే మేము మీ మీద కేసు వేస్తాము. అవన్నీ ఉన్నాయి చూడండి. ఆ పొద్దు మేము తిరగలాడించేది.
1 year.
ఆ పొద్దు నీకు మళ్ళీ కన్ను వస్తుంది అని చెప్పి డాక్టర్, మళ్ళీ ఇప్పుడు లాస్ట్ రాదు అని చెప్పి ఇచ్చినారు రిపోర్ట్. ఇప్పుడు మీరు నెల
ఇప్పుడు ఇది కనపడితే నా టెస్ట్ చేపిస్తారా?
అన్ని అయినాయి చూడు మేడం, చెకప్.
మేడం, ఫైల్ ಇದೆ ನೋಡಿ.
ఇప్పుడు చూసే కయ్యలేదు. నాకు ఎగ్జామ్ బండల్స్ వస్తుంది.
ఇప్పుడు రిపోర్ట్ ఇచ్చిన కదా మేడం, ఇప్పుడు రిపోర్ట్ ఇచ్చిన, దీనికేమో ఏం నెల అయ్యింది ఇచ్చే, దీనికేమో సమాధానం చెప్పండి.
ఏమైంది? బ్రీఫ్ చేయండి.
నెల అయింది మేము ఇచ్చి.
ఇస్తాం పోండమ్, ఇది ఎంక్వైరీకి వేసిండాను అప్పుడు రిపోర్ట్.
మేము నెల ఇంకా ఎంక్వైరీ చేస్తాం.
అవును, మేము ఎగ్జామ్ వరకు 1వ తారీఖు ఇంకా ఎగ్జామ్ వరకు ఉండాను నేను.
ಮೇಡಮ್, ದಬಾಯಿಸ್ಬೇಡಿ ನೀವು. ದಬಾಯಿಸ್ಬೇಡಿ ನೀವು.
కాదమ్మా, ಒಂದ್ ನಿಮಿಷ.
ಹಂಗ್ ಮಾತಾಡ್ತೀರಾ?
ಕೇಳಿಸ್ಕೊಳ್ಳಿ, ಒಂದ್ ವರ್ಷ ಆಗಿದೆಯಲ್ಲ, ಒಂದ್ ವರ್ಷದಿಂದ ಒಂದು ದೂರ್ ಕೊಟ್ಟಿದ್ದೀರಾ ನೀವು, ಆ ಮಗು ಆಗಿದೆ ಅಂತೇಳಿ. ಅಲ್ಲಮ್ಮ, ಬಿಇಒಗಾಗ್ಲಿ ಬೇರೆ ಯಾರಿಗಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲಾಗ್ಲಿ ದೂರ್ ಕೊಟ್ಟಿದ್ದೀರಾ?
ಮೇಡಮ್, ಮಾಸ್ಟರ್ ಎಲ್ಲ ಕೇಸ್ ಇಡಬೇಡ, ನಾವೇ ನೋಡ್ಕೊಳ್ತೀವಿ, ಅವರೇ ಹೇಳಿದ್ದಾರೆ.
ಯಾವ ಮಾಸ್ಟರ್?
ಮಾಸ್ಟರ್ ಎಲ್ಲ ಕರ್ಸಿ, ಹೆಡ್ ಮಾಸ್ಟರ್.
ಎಗಕೋಟೆ HPS ಅವರ ಯಾವ ಮಾಸ್ಟರ್ಗಳು ಅಂತ?
ಶ್ರೀರಾಮ್ ರೆಡ್ಡಿ ಮಾಸ್ಟರ್ ಎಲ್ಲ ಕರ್ಸಿ ಮೇಡಮ್ ಇವಾಗ.
ಈಗ ಕರ್ಸಕ್ಕಾಗಲ್ಲ, ಈಗ ಎಕ್ಸಾಮ್ ಇಲ್ಲಿ ಕರ್ಸಕ್ಕಾಗಲ್ಲ. ಇಲ್ಲ, ನೀವೀಗ ಅನುಮತಿ ತಗೊಂಡು ನಾವು ಬರ್ತಾ ಇದೀವಿ ಅಂತ ಹೇಳಿದೀರಾ, ಇಲ್ಲಿ ಕರ್ಸೋದು
ಯಾರು
మేడం ఇది ನೋಡಿ ಮೇಡಮ್, ನೋಡಿ ನೋಡಿ.
ಬಿಟ್ಟಿದಾರಾ? ಅನುಮತಿ ತಗೊಂಡು ಕಣ್ಣು ಹೊಡೆದಿರೋದು ಅವರು.
ಹೌದು, ಅವ್ರು ಹೊಡೆದಿರೋದು ಗೊತ್ತಾಗ್ಲಿ, ಇವಾಗ ನಮ್ಗೆ ಗೊತ್ತಾಗ್ಬೇಕಲ್ವಾ? ಈಗ ನೀವೇ ನೋಡಿ, ನಾವು ಟೀಚರ್ ಹೊಡೆದಿಲ್ಲ ಅಂತ ಅಲ್ಲ ಹೇಳ್ತಾ ಇರೋದು, ನಮಗೂ ಗೊತ್ತಾಗ್ಬೇಕಲ್ವಾ?
ತನಿಖೆ ಹಾಕಿದೀವಿ ಅಂತಾರಲ್ಲ ಮೇಡಮ್. ಜನನ ಈಗ ಇದನ್ನು ತನಿಖೆಗೆ ಹಾಕಿದೀವಿ ಅಂತ ಇದ್ದೀರಾ?
ಲೆಕ್ಕಕ್ಕಿಲ್ವಾ?
ತನಿಖೆಗೆ ಹಾಕಿದೀವಿ ಅಂತ ಇದ್ದೀರಾ? ಇದನ್ನು ನೀವೇನು ಓದದೆ ನೀವು ತನಿಖೆಗೆ ಹಾಕಿದ್ದೀರಾ?
ನಾವ್ ಅದು ರಿಪೋರ್ಟ್ ಬರ್ಲಿ ನೋಡೋಣ. ರಿಪೋರ್ಟ್ ಬರ್ಲಿ, ಯಾರು ಹೊಡೆದಿದಾರ ಹೊಡೆದಿಲ್ವಾ ನೋಡೋಣ ಅಂತ. ಹುಡುಗನ್ ಕೇಳ್ಬೇಕಲ್ವಾ? ಹುಡುಗನ್ ಕೇಳ್ಬೇಕಲ್ವಾ? ಹುಡುಗನ್ ಕೇಳ್ಬೇಕಲ್ವಾ? ಈಗ ಟೀಚರ್ನು ಬಂದಿದ್ದಾರೆ, ಟೀಚರ್ನು ಕರೆಸಿ ಇಲ್ಲಿ ಎನ್ಕ್ವೈರಿ ಆಗಿದೆ, ಅಲ್ಲಿಗೂ ಹಾಕಿದೀನಿ ECOಸ್ನ. ಅವ್ರು ನಾವು ಹೊಡೆದಿಲ್ಲ ಅಂತ ಕೊಟ್ಟಿದ್ದಾರೆ statement.
ಅಲ್ಲ ಮೇಡಮ್, ಈಗ ಟೀಚರ್ಸ್ ದೌಲತ್ ತೋರಿಸ್ತಾರೆ. ನೀವು ನಮ್ಗಾದ್ರೂ ಏನಾದ್ರು ನ್ಯಾಯ ಕೊಡಿಸ್ತೀರ ಅಂದ್ರೆ ನೀವು ಹೇಳಿದ್ರೆ ನಮ್ಮ ಮೇಲೆನೆ ಬರ್ತಾ ಇದ್ದೀರಿ.
ಅಲ್ಲಪ್ಪ, ಆಗಲ್ಲ, ನಾವು ಯಾವ್ದು ನ್ಯಾಯ ಕೊಡಲ್ಲ ಅಂತೆಲ್ಲ ಹೇಳ್ತಾ ಇರೋದು.
మాటలు ಹೇಳ್ಬಾರ್ದು ಕಣ್ಣು ಬರುತ್ತೆ ಅಂತ ಅವರೇ ಹೇಳಿದ್ರು ಮೇಡಮ್. ಇಲ್ಲಾಂದ್ರೆ ಆವತ್ತೇ ಕೇಸ್ ಹಿಡಿದ್ರು ಮೇಡಮ್.
ನಟರಾಜು చెప్పಪ್ಪ, ఒక ఏడాది పోతే కానీ పోలీస్
ಒಬ್ರು ಹೇಳ್ರಿ, ಒಬ್ರು ಮಾತಾಡೋದು ಹೇಳ್ರಿ, ನನಗ್ ಬಂಡಲ್ಸ್ ಬರುತ್ತೆ ಈಗ.
కొట్టినా కూడా మేము
నీట్గా చెప్పాలా? ధైర్యంగా చెప్పు.
అకస్మాత్తుగా అయింది అది కానీ చూపిస్తాము అని చెప్పిండ్రు. మీరు కేసు గీసు ఏం పెట్టద్దండ, హాస్పిటల్ అంతా చూపిస్తాము అది ఇది 3,000 3,000 ఇచ్చిండ్రు మాకు. మేడం. మళ్ళీ పంచాయతీ చేసి ఏం ఇట్లా పంచాయతీ చేసి ఇచ్చిండ్రు. మళ్ళీ సరే కన్ను వస్తే చాలు మాకు కాలు ఏమవుతుందని మేము చెప్పించాము. ఇప్పుడు లాస్ట్ కన్ను వచ్చేదని చెప్పి లాస్ట్ రిపోర్ట్ ఇచ్చినారు మేడం డాక్టర్. ఇప్పుడు దీనికి ఏం చెప్తారు చెప్పండి.
ನೀವು ಈ ರಿಪೋರ್ಟ್ಸ್ ಕೊಡ್ರಿ, ಈ ರಿಪೋರ್ಟ್ಸ್ ಕೊಡ್ರಿ.
ಎಲ್ಲ ತಗೊಂಡ್ ಮೇಡಮ್.
ಅಲ್ಲಪ್ಪ, ಜೆರಾಕ್ಸ್ ಕೊಡ್ರಿ, ನನ್ಗೆ ಒರಿಜಿನಲ್ ಬೇಡ. ನೀವೊಂದು ಲೆಟರ್ ಕೊಟ್ಟಿದ್ದೀರಾ, ನಿಮ್ ಡಾಕ್ಟರ್ ರಿಪೋರ್ಟ್ಸ್ ಹಾಕಿ ಕೊಡ್ಸ್ರಿ, ನಾನು ಮೆಡಿಕಲ್ಗೂ ಹಾಕ್ತೀನಿ, ಇದಕ್ಕೆ DDP ಇದಕ್ಕೂ ಬರೀತೀನಿ, ಕೊಡ್ರಿ. ಮೆಡಿಕಲ್ ರಿಪೋರ್ಟ್ ಕೊಡ್ರಿ ನನ್ಗೆ, ಜೆರಾಕ್ಸ್ ಕೊಡ್ರಿ.
ತನಿಖೆನೇ ಆಗಿಲ್ಲ ಮೇಡಮ್.
ಒರಿಜಿನಲ್ ಬೇಡ, ಜೆರಾಕ್ಸ್ ಕೊಡಿ.
ಅದೇ ಇವಾಗ ಒಂದು ಕಾಪಿ ಕೇಳಿದ್ರೆ
ಇಲ್ಲ, ಲೆಟರ್ ಮಾತ್ರ ಇದೆ, ನಿಮ್ದು ಮೆಡಿಕಲ್ ಹಾಕಿಲ್ಲ.
ನೋಡಿ.
ಯಾವಾಗ ಕೊಟ್ಟಿದ್ದೀರಾ?
ಮೊನ್ನೆ
ಟಪಾಲ್ ಬರೀ.
ಕೊಡ್ತಾರೆ, ಕೊಟ್ಟಿದ್ದಾರೆ ಇಲ್ಲ?
ಕೊಡಿ, ಕೊಡಿ, ಕೊಡಿ.
ಮತ್ತೇನು ಕೊಡ್ತೀವಿ.
ಕೊಟ್ಟಿದೆ ಅಂತ ಹೇಳ್ತಾರೆ, ಇನ್ನೊಂದು ಸರ್ತಿ ಕೊಡ್ತಾರೆ.
ಕೊಡಿ, ಜೆರಾಕ್ಸ್ ಕೊಡಿ.
ಅದೆಲ್ಲ ತಗೊಳ್ಳಿ ಅಂತ ಇದೆಲ್ಲ ನೀವೇನ್ ಆಕ್ಷನ್ ತಗೋತೀರೋ ಅವ್ರ ಮೇಲೆ ತಗೊಳ್ಳಿ. ಇವಾಗ ಕಂಪ್ಲೇಂಟ್ ಮಾಡ್ಬೇಕಿರೋದು ಅಲ್ಲಿ police station already last time ಹೋಗಿ ಅಲ್ಲಿ ಪಂಚಾಯತಿ ಪೊಲೀಸ್ ಸ್ಟೇಷನ್ ಅಲ್ಲೇ ಮಾತಾಡಿದ್ದಾರೆ. ಅಲ್ಲಿ ಮಾತಾಡಿದ್ರಿಂದ ನೀವು ಭಾನುವಾರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ, ಆಮೇಲೆ ಅದ್ರ ಮೇಲೆ ನಾವು ಏನ್ ಮಾಡ್ಬೇಕು ಅಂತ ನೀವೇ ತೀರ್ಮಾನ ಮಾಡ್ತೀವಿ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ.
ಯಾವ ಪೊಲೀಸ್?
ಬಟ್ಲಳ್ಳಿ. ಹಾಗಾಗಿ ನಿಮ್ಗೆ ಏನ್ ಈ ರಿಪೋರ್ಟ್ಸ್ ಬೇಕೋ ಇದೆಲ್ಲ
ಆ ರಿಪೋರ್ಟ್ ಹಾಕ್ರಿ. ಈಗ ನೀವು ಅಲ್ಲಿ ಹೇಳಿದ್ರೆ ಆ ರಿಪೋರ್ಟ್ ಹಾಕಿ.
ಅವ್ರು ಅದನ್ನ ರಿಪೋರ್ಟ್ ಏನ್ ಕೊಡ್ತಿಲ್ಲ, ಅವ್ರು ಇದ್ದಾರೆ. ಇವಾಗ ಅಲ್ಲಿ FIR ಕೂಡ ಇವಾಗ ಕಂಪ್ಲೇಂಟ್ ಅಲ್ಲಿ FIR ಮಾಡಿಸ್ತಾರೆ, ನಿಮ್ಗೆ ಕೊಡ್ತಾರೆ.
ಮಾಡಿ.
ನೀವ್ ಏನ್ ಆಕ್ಷನ್ ತಗೋಬೇಕು, ಏನ್ ಆಕ್ಷನ್ ತಗೋಬೇಕು?
సార్ ఆడిపోయినా కూడా మాట్లాడతాము మాట్లాడతాము అని చెప్పి ఆడ
వాడెవరో అశోక్ రెడ్డి అనేవాడు
ನೀವು ನಮ್ಗೆ ರಿಪೋರ್ಟ್ ಕೊಡ್ರಿ, ನೀವು FIR ಮಾಡ್ತೀರಿ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ, ಅದೇನ್ ಕೊಡ್ತಾರೆ FIR ಕಾಪಿನೂ ಒಂದು ಕಾಪಿನ ಮೇಡಮ್ ಅವ್ರು ಸಬ್ಮಿಟ್ ಮಾಡಿ, ಅವ್ರೇನ್ ಆಕ್ಷನ್ ತಗೊಳ್ತಾರೆ, ತಗೊಂಡಿಲ್ಲ ಅಂದ್ರೆ ಆಮೇಲೆ ಕೇಳು.
ಮಾಡಿ FIR ಮಾಡಿ.
ಈಗ ನೀವು ಈಗ
ಕೊಡಿ, FIR ಮಾಡಿ.
ನನ್ನ ಹೆಸರು ಅಂಜಲಿ ಅಂತ. ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಮಗ ಸರ್ ಯಗುಕೋಟೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ.
ಎಷ್ಟನೇ ಕ್ಲಾಸ್?
1ನೇ ಕ್ಲಾಸ್ ಇದ್ದಾಗ, ಇವಾಗ 2ನೇ ಕ್ಲಾಸ್ ಸರ್ ಅವನು. 1ನೇ ಕ್ಲಾಸ್ ಇದ್ದಾಗ ನಾವು ಅವನ ಶಾಲೆ ಬಿಟ್ಟು ಕೂಲಿಗೆ ಹೋಗಿದ್ವಿ. ಸಾಯಂಕಾಲ ಬರೋಷ್ಟರಲ್ಲಿ ಮೇಡಮ್ ಹೊಡೆದ್ಬಿಟ್ಟು ಮನೇಲಿ ಕರ್ಕೊಂಬಂದು ಮಲಗಿಸಿದ್ರು. ಸಾಯಂಕಾಲ ನನ್ನ ಮನೆಗೆ ಬಂದುಬಿಟ್ಟು ಏನಾಯಿತು ಅಂತ ಕೇಳಿದ್ಕೆ ನನ್ನ ಮಗ ಇಟ್ಕೊಂಡು ಮೇಡಮ್ ಹೊಡೆದ್ರು ಅಂತ ಹೇಳಿದ್ರು. ಯಾವ ಮೇಡಮ್ ಅಂದರೆ ಇಂಗ್ಲೀಷ್ ಮೇಡಮ್ ಅಂತಂದರು. ಯಾರು ನಿಂಗೆ ಕರ್ಕೊಂಬಂದು ಮನೇಲಿ ಮಲಗಿಸಿದ್ದು ಅಂದರೆ ಅಡುಗೆ ಮಾಡೋರು ಕರ್ಕೊಂಡು ಮಲಗಿಸಿದ್ರು ಅಂತ ಕೇಳಿದ್ರು. ಹೇಳ್ದ ನನ್ನ ಮಗ. ಅಡುಗೆ ಮಾಡೋರನ್ನ ಕೇಳಿದ್ರೆ ಹೌದು ಮೇಡಮ್ ಹೊಡೆದಿದ್ದಾರೆ, ಏನೂ ಆಗಿಲ್ಲಂತೆ, ನಾವು ಹಾಸ್ಪಿಟಲ್ ತೋರಿಸಿದ್ದೀವಿ, ಡ್ರಾಪ್ಸ್ ಹಾಕು 2-3 ದಿವಸ ಆಮೇಲೆ ಸರಿ ಹೋಗುತ್ತೆ, ಯಾಕೆ ಸುಮ್ಮನೆ ಹೋಗಿ ಕೇಳ್ತೀಯಾ, ಮಗುಗೇನು ತೊಂದರೆ ಆಗಿಲ್ಲ, ಹಾಸ್ಪಿಟಲ್ ತೋರಿಸಿದ್ದಾರೆ ಅವರೇ ಅಂತಂದರು. ಅದಕ್ಕೆ ನಾನು ಸುಮ್ಮನೆ ಆಗಿದ್ದೆ. 2-3 ದಿವಸ ಡ್ರಾಪ್ಸ್ ಹಾಕಿದೆ ಸರ್. ಆಮೇಲೆ 3-4 ದಿವಸ ಆಯಿತು, ಕಣ್ಣು ನಾರ್ಮಲ್ ಆಯಿತು. ಆಮೇಲೆ ಕರ್ಕೊಂಡು ಸ್ಕೂಲಲ್ಲಿ ಬಿಟ್ಬಿಟ್ಟು ಮೇಡಮ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಯಾಕೆ ಮೇಡಮ್ ಈ ಥರ ಹೊಡೆದಿದ್ರ ಮಗುಗೆ ಅಂತಂದರೆ ಮಿಸ್ಟೇಕ್ ಆಗಿ ಹೊಡೆದಿರೋದು, ನನಗೆ ಬೇಕು ಅಂತ ಹೊಡೆದಿಲ್ಲ, ತಪ್ಪಾಯಿತು ಅಂತ ಹೇಳಿದ್ರು. ಅವಾಗ ಸುಮ್ಮನೆ ಆಗಿಬಿಟ್ಟೆ. ಮತ್ತೆ 4-5 ತಿಂಗಳಾದಮೇಲೆ ಕಣ್ಣು ಅವರೇ ಆಧಾರ್ ಕಾರ್ಡ್ ತೆಗೆಸು ಅಂತ ಹೇಳಿದ್ರು. ಹೋಗಿ ಆಧಾರ್ ಕಾರ್ಡ್ ತೆಗೆಸಿದ್ರೆ ಕಣ್ಣಲ್ಲಿ ನರ ಕಟ್ಟಾಗಿದೆ, ಏಟಾಗಿದೆ ಕಣ್ಣಿಗೆ, ಯಾರು ಹೊಡೆದ್ರು ಹೆಂಗೆ ಹೊಡೆದ್ರು ಅಂತ ಕೇಳಿದ್ರು ಡಾಕ್ಟ್ರಲ್ಲಿ. ಆಮೇಲೆ ಚೆಕಪ್ ಕರ್ಕೊಂಡು ಹೋದರೆ ಅವ್ರು ಹೇಳಿದ್ರು ಸರ್ ಈ ಥರ ಕಣ್ಣು ನರ ಕಟ್ಟಾಗಿದೆ, ಆಪ್ರೇಷನ್ ಮಾಡಬೇಕು, ಮಗು ಕಣ್ಣು ಕಾಣಿಸ್ತಾ ಇಲ್ಲ ಅಂತ. ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ, ಅಲ್ಲಿ ಆಗಲ್ಲ ಅಂತಂದರು. ಅಲ್ಲಿಂದ ಬೆಂಗ್ಳೂರಿಗೆ ಹೋದ್ವಿ, ಅಲ್ಲಿ ನರದ ಆಪ್ರೇಷನ್ ಮಾಡ್ತೀವಿ ಅಂದರೆ ಕಣ್ಣು ಬರುತ್ತೋ ಇಲ್ವೋ ಗ್ಯಾರಂಟಿ ಕೊಡಲ್ಲ ನಾವು ಅಂತಂದರು ಸರ್. 3 ಆಪ್ರೇಷನ್ ಮಾಡಿಸಿದ್ವಿ, ಕಣ್ಣು ಬಂದಿಲ್ಲ ಮಗುಗೆ. ಆಮೇಲೆ ಬಂದು ಸ್ಕೂಲಲ್ಲಿ ಟೀಚರ್ಸ್ಗೆಲ್ಲ ಹೇಳಿದ್ವಿ ಈ ಥರ ಆಗಿದೆ ಸರ್ ಅಂತ. ಆಯಿತು ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡ, ನಿಮ್ಮ ಮಗುಗೆ ಏನು ಬೇಕೋ ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಕೈ ಹಿಡ್ಕೊತೀವಿ ಕಾಲು ಹಿಡ್ಕೊತೀವಿ ಅಂತೆಲ್ಲ ಕೇಳ್ಕೊಂಡ್ರು ಸರ್. ಸರಿ ಆಯಿತು, ನಮ್ಮ ಮಗುಗೆ ಯಾವುದೋ ಒಂಥರ ನ್ಯಾಯ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ನಾವು ಸುಮ್ಮನೆ ಆಗ್ಬಿಟ್ವಿ. ಅವರೇ ಹಾಸ್ಪಿಟ್ಲಿಗೆ ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಡಾಕ್ಟ್ರು ಕೂಡ ಬೈದ್ರು ಸರ್ ಅವ್ರನ್ನ, ಏನು ಈ ಥರ ಹೊಡೆದಿದ್ದಾರೆ ಮಗುಗೆ, ಅವ್ರ ಫ್ಯೂಚರ್ ಹೋಯ್ತು, ಮಗು ಪಾಪ ಕಣ್ಣು ಕಾಣಿಸ್ತಾ ಇಲ್ಲ ಅಂತೆಲ್ಲ ಬೈದು ಕಳಿಸಿದ್ರು. ಆಯಿತು, ಆ ಮಗುಗೆ ಏನು ಬೇಕೋ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ, ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡಿ, ನಮಗೆ ಸ್ಕೂಲಲ್ಲಿ ಮರ್ಯಾದೆ ಇರೋದಿಲ್ಲ, ಟೀಚರ್ಸಿಗೆ ಮರ್ಯಾದೆ ಹೋಗುತ್ತೆ, ಹಂಗೆ ಹಿಂಗೆ ಅಂತ ಕೈ ಕಾಲು ಹಿಡ್ಕೊಂಡು ಸರ್. ಆಮೇಲೆ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ. 3 ತಿಂಗಳು ನೋಡೋಣ ಕಾದು, ಕಣ್ಣು ಬಂದರೂ ಬರ್ಬೋದು, ಇಲ್ಲ ಅಂದರು ಇಲ್ಲ ಅಂದರು. 3 ತಿಂಗಳು ಕಾದು ನೋಡಿದ್ವಿ. ಮತ್ತೆ ಚೆಕಪ್ ಕರ್ಕೊಂಡೋದ್ರೆ ಇಲ್ಲ ಕಣ್ಣು ಬರ್ತಾ ಇಲ್ಲ ಅಂತಂದರು. ಮತ್ತೆ ಬಂದು ಟೀಚರ್ಸ್ನೆಲ್ಲ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ, ನಾವೇ ಹೊಡೆದಿದ್ವಿ ಅಂತ ಏನು ಸಾಕ್ಷಿ ಇದೆ ನಿಮ್ಮ ಹತ್ರ, ಯಾಕೆ ನಾವು ಹಿಂದೆ ಬಿದ್ದಿದ್ದೀರಾ, ಈ ಸಾಕ್ಷಿ ಏನಿದೆ ತೊಗೊಂಬನ್ನಿ ಅಂತಾರೆ. ಮಗು ಸಾಕ್ಷಿ ಹೇಳುತ್ತೆ ಅಂದರೆ ಮಗು ಸಾಕ್ಷಿ ಯಾರು ಬೇಕು, ನೀವು ಹೇಳ್ಕೊಟ್ಟಿರ್ತೀರಾ ಅಂತ ಹಂಗೆಲ್ಲ ನಮ್ಮ ಮೇಲೇ ಉಲ್ಟಾ ಮಾಡ್ತಾ ಇದ್ದಾರೆ ಸರ್.
ನಮಗೆ ಆ ಮೇಡಮ್ಗೇನೋ BP ಇದೆಯಂತೆ, ಏನೋ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ, ಜಾಸ್ತಿ ನಾವು ಟಾರ್ಚರ್ ಕೊಟ್ಟರೆ ಕೇಸ್ ನಮಗೆ ಉಲ್ಟಾ ಆಗುತ್ತೆ ಅಂತ ನಮಗೆ ಅವ್ರಿಗೆ ರಿಪೀಟು ಭಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್.
ಏನ ಮೇಡಮ್ ಹೆಸರು?
ಸರಸ್ವತಿ madam sir.
ಈಗ ನೀವು ಇಲ್ಲಿ ಬಿ ಏನಂತಾರೆ?
ಕೊಟ್ಟಿದ್ದೀವಿ ಸರ್. ಸರ್, ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ವು ಅಷ್ಟೇ. ಅವತ್ತು BO madam ಇರಲಿಲ್ಲ. ಇಲ್ಲಿರೋರು ಸರಿ ಮೇಡಮ್ ಬರಲಿ ಇನ್ಫಾರ್ಮ್ ಮಾಡ್ತೀವಿ ಅಂತಂದರು. ಕೊಟ್ಟು ಒಂದು ತಿಂಗಳಾಯಿತು. ನಾವು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ ಸರ್. ನಾವು ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ದೀವಿ ಮೇಡಮ್, ನಮ್ಗೆ ಏನು ಆಕ್ಷನ್ ತೊಗೊಂಡ್ರಿ, ಏನು ರಿಪ್ಲೈ ಕೊಡಲಿಲ್ವಲ್ಲ ಅಂತಂದರೆ ಈ ಥರ ನಮ್ಮ ಹೆಸರು ಹೇಳಿದ ತಕ್ಷಣ ಕಟ್ ಮಾಡಿಬಿಡ್ತಾರೆ. ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ.
ಸ್ಟೇಷನಲ್ಲಿ ಏನಾದ್ರು
ಸ್ಟೇಷನ್ ನಾವೇನು FIR ಮಾಡ್ತೀವಿ, ಏನು ಸಾಕ್ಷಿ ಇಟ್ಕೊಂಡು FIR ಮಾಡೋದು ಅಂತ ಸರ್. ನಾನು ಹೇಳಿದೆ, ಹೋಗಿ ಸ್ಕೂಲಲ್ಲಿ ಎನ್ಕ್ವೈರಿ ಮಾಡಿ, ಅವ್ನ ಕ್ಲಾಸು ಹುಡುಗರೆಲ್ಲ ಹೇಳ್ತಾರೆ, ಊರಲ್ಲಿ ಎಲ್ಲರಿಗೂ ಗೊತ್ತು, ಸ್ಕೂಲಲ್ಲಿ ಗೊತ್ತು, ಹುಡುಗರೆಲ್ಲ ಹೇಳ್ತಾರೆ, ಅವ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾರೆ, ಹೋಗಿ ಎನ್ಕ್ವೈರಿ ಮಾಡಿ ಅಂದರೆ ಅವ್ರು ಹೋಗಿದ್ರಂತೆ ಎನ್ಕ್ವೈರಿ ಮಾಡೋದಕ್ಕೆ. ಟೀಚರ್ಸ್ ಎಲ್ಲ BO ಆಫೀಸಲ್ಲಿ ಪರ್ಮಿಷನ್ ಇಲ್ಲದೆ ನಾವು ಎನ್ಕ್ವೈರಿ ಮಾಡೋಕ್ಕೆ ಬಿಡೋದಿಲ್ಲ, ಯಾರು ನಿಮ್ಮ ಎನ್ಕ್ವೈರಿ ಮಾಡೋಕ್ಕೆ ಬರೋಕ್ಕೆ ಹೇಳಿದ್ದು ಅಂತ ಬೈದು ಕಳ್ಸಿದ್ರಂತೆ ಪೊಲೀಸರು.
ಅಲ್ಲಮ್ಮ ಅವತ್ತು
ಕಣ್ಣು ಕೆಂಪಗಾಗಿತ್ತು, ನೀರು ಸೋರ್ತಾ ಇತ್ತು ಸರ್. ಆ ಥರ 3 ದಿವಸ 4 ದಿವಸ ಇತ್ತು. ಡ್ರಾಪ್ಸ್ ಎಲ್ಲ ಹಾಕಿದ್ವಿ. 3-4 ದಿವಸ ಮಗುನ ಮನೇಲಿ ಇಟ್ಕೊಂಡಿದ್ವಿ. ಜ್ವರ ಕೂಡ ಬಂದಿತ್ತು. 3-4 ದಿವಸ ಮನೇಲಿ ಇಟ್ಕೊಂಡಿದ್ದು. ಆಮೇಲೆ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ಟು, ಯಾಕೆ ಮೇಡಮ್ ಈ ಥರ ಹೊಡೆದಿದ್ದೀರ ಅಂತ ಕೇಳಿದೆ ನಾನು. ಬೈ ಮಿಸ್ಟೇಕ್ ಆಗಿ ಯಾರಿಗೂ ಹೊಡೆಯೋಕೆ ಹೋಗಿ ಬಿದ್ದಿದೆ, ತಪ್ಪಾಯಿತು ಅಂತಂದರು. ಸರಿ ಹೋಗ್ಲಿ ಬಿಡಿ. ಆ ತಕ್ಷಣಕ್ಕೆ ಮಗು ಈ ಥರ ಕಣ್ಣು ಆಗಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನೋ ಸರ್, ಏನಾದರೂ ಕಣ್ಣು ಕೆಂಪಗಾಗಿರುತ್ತೆ ಬಿಡು, ಮತ್ತೆ ಸರಿ ಹೋಗುತ್ತೆ ಅಂತ ನಾವು ಸ್ವಲ್ಪ ಹೋದ್ರೆ ಹೋಗ್ಲಿ ಬಿಡಿ ಅಂತ ನಾವು ಸುಮ್ಮನೆ ಆಗ್ಬಿಟ್ವಿ ಸರ್. ಆಮೇಲೆ ಒಂದು 6 ತಿಂಗಳಿಗೂ ಆ ಥರ ಆಧಾರ್ ಕಾರ್ಡ್ ತೆಗೆಸ್ಕೊಂಬನ್ನಿ ಅಂತ ಅವರೇ ಮೇಸ್ಟರ್ಸೇ ಫೋನ್ ಮಾಡಿ ಹೇಳಿದ್ರು, ಕರ್ಕೊಂಡೋಗಿ ಆಧಾರ್ ಕಾರ್ಡ್.
ಆಗ್ತದೆ ನಿಮಗೆ?
ಕಣ್ಣಾದ್ರೂ ಚೆನ್ನಾಗಿರ್ಬೇಕು ಅಂದರೆ 15 ದಿವಸ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗು. ಮೊನ್ನೆ ಸರ್, ಇನ್ನೂ ಒಂದು 15 ದಿವಸ ಆಗಿಲ್ಲ, ಚೆಕಪ್ ಹೋಗಿದ್ವಿ. ನಾರಾಯಣ ನೇತ್ರಾಲಯಕ್ಕೆ ಬೆಂಗಳೂರಿಗೆ ಹೋಗಿದ್ವಿ. ಅವರು ಇದ್ದಿದ್ದು ಒಂದು ಕಣ್ಣಾದರೂ ಹೋಯ್ತು, ಇನ್ನೊಂದು ಕಣ್ಣಾದ್ರೂ ಚೆನ್ನಾಗಿರಲಿ, ಇನ್ನೊಂದು ಕಣ್ಣಿಗೆ ನರ ಡ್ಯಾಮೇಜ್, ನರ ಹೋಗಿರೋ ಥರ ಇದೆ ಅಂತೆ ಸರ್. ಅದಕ್ಕೆ ಆ ಕಣ್ಣಿಗೂ ಪ್ರಾಬ್ಲಮ್ ಆಗ್ತಾ ಇದೆ, ತೋರಿಸಿ, ಒಂದು ಕಣ್ಣು ಹೋಯ್ತು, ಇನ್ನೊಂದು ಕಣ್ಣು ಪ್ರಾಬ್ಲಮ್ ಆಗೋ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಮಗುಗೆ ಕೈ ಕಾಲು ಚೆನ್ನಾಗಿದ್ರೆ ದುಡ್ಕೊಂಡು ತಿಂತಾನೆ, ಕಣ್ಣೇ ಹೋದ್ಮೇಲೆ ಅವ್ನು ಹೆಂಗೆ ಓದ್ತಾನೆ, ಹೆಂಗೆ ಬರೀತಾನೆ, ಅವ್ನ ಫ್ಯೂಚರ್ ಹೆಂಗೆ ಏನು ಅಂತ ಮುಂದೆ ಅವ್ನ ಜೀವನ ನೆನೆಸ್ಕೊಂಡ್ರೆ ನನಗೆ ತುಂಬ ಸಂಕಟ ಆಗುತ್ತೆ ಸರ್. ನಮಗಿರೋದಕ್ಕೆ ಮನೇನೂ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ. ನಾನು ನಮ್ಮ ಯಜಮಾನ್ರು ಇಬ್ಬರು ಕೂಲಿ ಮಾಡಬೇಕು, ಮಕ್ಕಳನ್ನ ಸಾಕೊಬೇಕು ಸರ್. ನಾವು ಕೂಲಿ ಮಾಡೋರಾದರೂ ತುಂಬ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ವಿ. ಮಗುಗೆ ಈ ಥರ ಆಯ್ತಲ್ಲ ಅಂತ ನಂಗೆ ತುಂಬ ಸಂಕಟ ಆಗ್ತಾಯಿದೆ ಸರ್. ಎಲ್ಲಿ ಹೋದ್ರು ಯಾರನ್ನ ಕೇಳಿದ್ರು ಆ ಮೇಡಮ್ ಸೇವ್ ಮಾಡೋಕ್ಕೆ ನೋಡ್ತಾರೆ. ನಿಮ್ಗೆ ಅರ್ಧ ವಯಸ್ಸಾಗಿದೆ, ಆವಮ್ಮನೇ ಸೇವ್ ಮಾಡೋಕ್ಕೆ ನೋಡ್ತಾರೆ ಹೊರತು ಅದು ಮಗು ಇನ್ನೂ ಚಿಕ್ಕ ವಯಸ್ಸು, ಅವ್ನಿಗಿನ್ನೂ 8 ವರ್ಷ, ಅವನಿಗೋಸ್ಕರ ಏನಾದರೂ ಮಾಡೋಣ, ಅವ್ನಿಗೆ ನ್ಯಾಯ ಕೊಡಿಸೋಣ. ಅವರು ಬಡವರು, ಅವ್ರ ಮಕ್ಕಳ ಫ್ಯೂಚರ್ ಹೆಂಗೋ ಏನು ಅಂತ ಯಾರಿಗೂ ಯೋಚನೆ ಇಲ್ಲ ಸರ್. ಅದಕ್ಕೆ ಆ ಮೇಡಮ್ಗೆ ಶಿಕ್ಷೆ ಆಗಲೇಬೇಕು ಸರ್. ನನಗೆ ಎಷ್ಟು ನೋವಾಗ್ತಾ ಇದೆ, ನನಗೆ ಎಷ್ಟು ಸಂಕಟ ಆಗ್ತಾ ಇದೆಯೋ ಅಷ್ಟು ಆ ಅಮ್ಮ ಅನುಭವಿಸ್ಲೇಬೇಕು.
ಇಲ್ಲ ಸರ್, ಇದುವರೆಗೂ ಅಮ್ಮ ಫೇಸ್ ಟು ಫೇಸ್ ಮಾತಾಡೋಕೆ ಬಿಟ್ಟಿಲ್ಲ ಸರ್. ಮೇಸ್ಟರ್ಸ್ ಯಾರೂ ಬಿಟ್ಟಿಲ್ಲ. ಯಾಕೆ ಅಂತಂದರೆ ಅವನಿಗೇನೋ BP ಇದೆ, ಶುಗರ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಕೇಸು ನಿಮಗೆ ಉಲ್ಟಾ ಆಗುತ್ತೆ ಅಂತಾರೆ ಸರ್. ಅದಕ್ಕೆ ಅದು ನಮ್ಗೆ ಸ್ವಲ್ಪ ಭಯ. ಹೌದೇನೋ ಇರೋ ಪ್ರಾಬ್ಲಮಲ್ಲಿ ಆ ಪ್ರಾಬ್ಲಮ್ ಯಾಕೆ ನಮಗೆ ಅಂತ ಅದೊಂಥರ ಭಯ ಆಗುತ್ತೆ ಸರ್ ನಮಗೆ.